ಎಲ್ರಿಗೂ ನಮಸ್ಕಾರ. SSLC science exam ಹತ್ರ ಬರ್ತಿದೆ ಅಲ್ವಾ? ಹಾಗಾದ್ರೆ ಬನ್ನಿ, ಪರೀಕ್ಷೆಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಕೆಲವು ಕಾನ್ಸೆಪ್ಟ್ಸ್ಗಳನ್ನ ಫಟಾಫಟ್ ಅಂತ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ನೀನು ನಿನ್ನನ್ನು ನಂಬಿದ ದಿನವೇ ಜಗತ್ತು ನಿನ್ನನ್ನು ನಂಬ್ತದೆ. ಎಷ್ಟು ಅದ್ಭುತವಾದ ಮಾತು ಅಲ್ವಾ? ಎಕ್ಸಾಮ್ ಟೆನ್ಷನಲ್ಲಿ ನಮಗೆ ಮೊದಲು ಬೇಕಾಗಿರೋದೇ ಈ ಸೆಲ್ಫ್ ಕಾನ್ಫಿಡೆನ್ಸ್. ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ರೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ. ಸೊ ಈ ಒಂದು ಪಾಸಿಟಿವ್ ನೋಟಿಂದ ನಮ್ಮ ಇವತ್ತಿನ ರಿವಿಷನ್ ಶುರು ಮಾಡೋಣ.
ಸರಿ, ಇವತ್ತು ನಾವು ಏನೆಲ್ಲ ಕವರ್ ಮಾಡ್ತೀವಿ ಅಂತ ನೋಡೋದಾದ್ರೆ, ಫಸ್ಟ್ ಫಿಸಿಕ್ಸ್ನಲ್ಲಿ ಎಲೆಕ್ಟ್ರಿಸಿಟಿ ಮತ್ತೆ ಲೈಟ್ ಬಗ್ಗೆ ಮಾತಾಡೋಣ. ಆಮೇಲೆ ಕೆಮಿಸ್ಟ್ರಿಯಲ್ಲಿ ಅಯಾನಿಕ್ ಕಾಂಪೌಂಡ್ಸ್ ಮತ್ತೆ ಬಯಾಲಜಿಯಲ್ಲಿ ಹ್ಯೂಮನ್ ರೀಪ್ರೊಡಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ಲಾಸ್ಟಲ್ಲಿ ಎಲ್ಲದರ ಪ್ರಮುಖ ಪಾಯಿಂಟ್ಸನ್ನ ಒಮ್ಮೆ ರೀಕ್ಯಾಪ್ ಮಾಡೋಣ.
ಮೊದಲಿಗೆ ಫಿಸಿಕ್ಸ್. ನಮ್ಮ ಜಗತ್ತನ್ನ ಪವರ್ ಮಾಡೋ ಎಲೆಕ್ಟ್ರಿಸಿಟಿ ಮತ್ತೆ ಅದನ್ನ ಬೆಳಗಿಸೋ ಲೈಟ್ ಬಗ್ಗೆ ಮಾತಾಡೋಣ. ಇಲ್ಲಿ ಬರೋ ಕೆಲವು ಇಂಪಾರ್ಟೆಂಟ್ ಕ್ವೆಶನ್ಸ್ ಅನ್ನ ನೋಡೋಣ. ಇದು ಎಕ್ಸಾಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ.
ಸರಿ, ಫಸ್ಟ್ ಕ್ವಶನ್ ನೋಡಿ. ನಾವು ದಿನ ನೋಡೋ ಎಲೆಕ್ಟ್ರಿಕ್ ಬಲ್ಬಲ್ಲಿ ಆ ಚಿಕ್ಕ ಫಿಲಮೆಂಟ್ ಇದೆಯಲ್ಲ, ಅದಕ್ಕೆ ಟಂಗ್ಸ್ಟನ್ನನ್ನೇ ಯಾಕೆ ಯೂಸ್ ಮಾಡ್ತಾರೆ, ಬೇರೆ ಮೆಟಲ್ ಯಾಕಲ್ಲ? ಇದರ ಸೀಕ್ರೆಟ್ ಇರೋದೇ ಅದರ ಪ್ರಾಪರ್ಟೀಸ್ನಲ್ಲಿ.
ಇಲ್ಲಿ ನೋಡಿ, ಎರಡು ಮುಖ್ಯ ಕಾರಣಗಳಿವೆ. ಒಂದು, ಹೈ ಮೆಲ್ಟಿಂಗ್ ಪಾಯಿಂಟ್, ಅಂದ್ರೆ ಅದು ಕರಗುವ ತಾಪಮಾನ ತುಂಬಾ ಜಾಸ್ತಿ. ಇನ್ನೊಂದು ಹೈ ರೆಸಿಸ್ಟಿವಿಟಿ. ಈ ರೆಸಿಸ್ಟಿವಿಟಿ ಜಾಸ್ತಿ ಇರೋದ್ರಿಂದಾನೇ ಕರೆಂಟ್ ಪಾಸ್ ಆದಾಗ ಅದು ಹೀಟ್ ಆಗಿ ಕೆಂಪಾಗಿ ಆಗಿ ಫಳಫಳ ಅಂತ ಬೆಳಗುತ್ತೆ. ಅಷ್ಟೊಂದು ಹೀಟ್ ಆದ್ರೂ ಹೈ ಮೆಲ್ಟಿಂಗ್ ಪಾಯಿಂಟ್ ಇರೋದ್ರಿಂದ ಅದು ಕರ್ಗಿ ಹೋಗಲ್ಲ. ಸಿಂಪಲ್ ಅಲ್ವಾ ಲಾಜಿಕ್? ಹಾಗಾದ್ರೆ ಬಲ್ಬ್ ಫಿಲಮೆಂಟ್ಗೆ ಟಂಗ್ಸ್ಟನ್ ಸರಿ, ಆದ್ರೆ ಕರೆಂಟ್ ತರೋ ವೈಯರ್ಗಳಿಗೆ ತಾಮ್ರ ಮತ್ತೆ ಅಲ್ಯೂಮಿನಿಯಂ ಯಾಕೆ ಯೂಸ್ ಮಾಡ್ತಾರೆ? ಇಲ್ಲಿ ಉಲ್ಟಾ ಲಾಜಿಕ್ ಕೆಲಸ ಮಾಡುತ್ತೆ. ಇಲ್ಲಿರೋ ವ್ಯತ್ಯಾಸ ತುಂಬಾ ಸಿಂಪಲ್. ಟಂಗ್ಸ್ಟನ್ಗೆ ಹೈ ರೆಸಿಸ್ಟಿವಿಟಿ ಇದೆ, ಅಂದ್ರೆ ಅದು ಕರೆಂಟ್ ಹೋಗೋದಕ್ಕೆ ಅಡ್ಡಿಪಡಿಸುತ್ತೆ. ಅದಕ್ಕೆ ಅದು ಬಿಸಿಯಾಗಿ ಬೆಳಕು ಕೊಡುತ್ತೆ. ಆದ್ರೆ ತಾಮ್ರಕ್ಕೆ ಲೋ ರೆಸಿಸ್ಟಿವಿಟಿ ಇದೆ, ಅಂದ್ರೆ ಅದು ಕರೆಂಟನ್ನ ಈಸಿಯಾಗಿ ಪಾಸ್ ಮಾಡುತ್ತೆ, ಎನರ್ಜಿ ಲಾಸ್ ಆಗೋದಿಲ್ಲ. ಸೊ ಬೆಳಕು ಬೇಕಾದ್ರೆ ಟಂಗ್ಸ್ಟನ್, ಕರೆಂಟ್ ಸಾಗ್ಸಕ್ಕೆ ತಾಮ್ರ. ಎರಡರ ಕೆಲ್ಸನೂ ಬೇರೆ ಬೇರೆ. ಓಕೆ, ಎಲೆಕ್ಟ್ರಿಸಿಟಿ ಆಯಿತು. ಈಗ ಫಿಸಿಕ್ಸ್ನಲ್ಲೇ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್, ಲೈಟ್. ಅದರಲ್ಲೂ ನಿಮ್ನ ದರ್ಪಣ ಅಂದ್ರೆ ಕಾನ್ಕೇವ್ ಮಿರರ್ ಇಮೇಜನ್ನ ಹೇಗೆ ಫಾರ್ಮ್ ಮಾಡುತ್ತೆ ಅನ್ನೋದು. ಡಯಾಗ್ರಾಮ್ ಜೊತೆ ಅರ್ಥ ಮಾಡ್ಕೊಂಡ್ರೆ ತುಂಬಾ ಈಸಿ. ನೋಡಿ, ಇಲ್ಲಿ ಎರಡು ಬೇರೆ ಬೇರೆ ಕೇಸ್ಗಳಿವೆ. ಅಂದ್ರೆ ಆಬ್ಜೆಕ್ಟ್ ಅನ್ನ ಬೇರೆ ಬೇರೆ ಜಾಗದಲ್ಲಿ ಇಟ್ಟಾಗ ಅದರ ಇಮೇಜ್ ಎಲ್ಲಿ, ಹೇಗೆ ಮತ್ತೆ ಯಾವ ಸೈಜ್ನಲ್ಲಿ ಉರುವಾಗುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇ ಕೇಸ್ನಲ್ಲಿ ಆಬ್ಜೆಕ್ಟ್ ಅನ್ನ ಸಿ ಮತ್ತೆ ಎಫ್ ಮಧ್ಯೆ ಇಟ್ಟಿದ್ದಾರೆ. ಸಿ ಅಂದ್ರೆ ವಕ್ರತಾ ಕೇಂದ್ರ, ಎಫ್ ಅಂದ್ರೆ ಪ್ರಧಾನ ಸಂಗಮ. ಹೀಗೆ ಇಟ್ಟಾಗ ಲೈಟ್ ರೇಸು ಮಿರರ್ಗೆ ಬಿದ್ದು ಸಿ ಇಂದ ಆಚೆ ಕಡೆ ಮೀಟ್ ಆಗುತ್ತೆ. ಅದಕ್ಕೆ ನಮಗೆ ಸಿಗೋ ಇಮೇಜ್ ರಿಯಲ್ ಅಂದ್ರೆ ಸತ್ಯ, ಇನ್ವರ್ಟೆಡ್ ಅಂದ್ರೆ ತಲೆಕೆಳಗು, ಮತ್ತೆ ಮ್ಯಾಗ್ನಿಫೈಡ್ ಅಂದ್ರೆ ವಸ್ತುವಿಗಿಂತ ದೊಡ್ಡದು.
ಈಗ ಎರಡನೇ ಕೇಸ್ ನೋಡಿ. ಇಲ್ಲಿ ಆಬ್ಜೆಕ್ಟ್ ಅನ್ನ ಪಿ ಅಂದ್ರೆ ಪೋಲ್ ಮತ್ತೆ ಎಫ್ ಮಧ್ಯೆ ಇಟ್ಟಿದ್ದಾರೆ. ಈಗೇನಾಗುತ್ತೆ ಅಂದ್ರೆ ಲೈಟ್ ರೇಸ್ ಮಿರರ್ನ ಹಿಂದೆ ಎಲ್ಲೋ ಮೀಟ್ ಆದ ಹಾಗೆ ಕಾಣುತ್ತೆ, ಅಸಲಿಗೆ ಮೀಟ್ ಆಗಲ್ಲ. ಅದಕ್ಕೆ ನಮಗೆ ಸಿಗೋ ಇಮೇಜ್ ವರ್ಚುವಲ್ ಅಂದ್ರೆ ಮಿಥ್ಯ, ಇರೆಕ್ಟ್ ಅಂದ್ರೆ ನೇರ ಮತ್ತೆ ದೊಡ್ಡದಾದ ಇಮೇಜ್.
ಡೆಂಟಿಸ್ಟ್ಗಳು ಯೂಸ್ ಮಾಡೋ ಮಿರರ್ ಇದೇ ಥರ ಇರುತ್ತೆ ಗೊತ್ತಾ? ಸರಿ, ಫಿಸಿಕ್ಸ್ ಆಯ್ತು. ಈಗ ಕೆಮಿಸ್ಟ್ರಿಗೆ ಜಂಪ್ ಮಾಡೋಣ. ಇಲ್ಲಿ ನಾವು ಅಯಾನಿಕ್ ಕಾಂಪೌಂಡ್ಸ್ಗಳ ಪ್ರಾಪರ್ಟೀಸ್ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಅಯಾನಿಕ್ ಕಾಂಪೌಂಡ್ಸ್ ಅಂದ ತಕ್ಷಣ ಅವುಗಳ ಸ್ಪೆಷಲ್ ಪ್ರಾಪರ್ಟೀಸ್ ಯಾವುದು, ಅವುಗಳಿಗೆ ಅಂತ ಕೆಲವು ಯುನೀಕ್ ಗುಣಗಳಿವೆ, ಅದೇನು ಅಂತ ತಿಳ್ಕೊಳ್ಳೋಣ.
ಈ ಟೇಬಲ್ ಎಲ್ಲವನ್ನೂ ನೀಟಾಗಿ ಹೇಳುತ್ತೆ. ಮೊದಲನೇದಾಗಿ ಅಯಾನಿಕ್ ಕಾಂಪೌಂಡ್ಸ್ ಸಾಮಾನ್ಯವಾಗಿ ನೀರಿನಲ್ಲಿ ಕರಗುತ್ತೆ, ಆದರೆ ಕೆರೋಸಿನ್, ಪೆಟ್ರೋಲ್ ತರಹದ ಸಾಲ್ವೆಂಟ್ಗಳಲ್ಲಿ ಕರಗಲ್ಲ. ಎರಡನೇದು, ಅವು ಫಿಸಿಕಲಿ ತುಂಬಾ ಹಾರ್ಡ್, ಗಟ್ಟಿಯಾಗಿರುತ್ತೆ. ಮೂರನೇದು, ಅವುಗಳ ಮೆಲ್ಟಿಂಗ್ ಮತ್ತೆ ಬಾಯ್ಲಿಂಗ್ ಪಾಯಿಂಟ್ ತುಂಬಾನೇ ಹೈ. ಆದರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ. ಘನ ಸ್ಥಿತಿಯಲ್ಲಿ, ಅಂದ್ರೆ ಸಾಲಿಡ್ ಆಗಿದ್ದಾಗ ಇದು ಕರೆಂಟ್ ಪಾಸ್ ಮಾಡಲ್ಲ. ಆದರೆ ಇದನ್ನ ಕರಗಿಸಿದ್ರೆ ಅಥವಾ ನೀರಿನಲ್ಲಿ ಡಿಸಾಲ್ವ್ ಮಾಡಿದ್ರೆ ಆಗ ಮಾತ್ರ ಕರೆಂಟ್ ಪಾಸ್ ಮಾಡುತ್ತೆ. ಯಾಕಂದ್ರೆ ಆಗ ಅಯಾನ್ಸ್ ಫ್ರೀಯಾಗಿ ಮೂವ್ ಆಗೋಕೆ ಶುರು ಮಾಡುತ್ತೆ.
ಓಕೆ, ಫಿಸಿಕ್ಸ್, ಕೆಮಿಸ್ಟ್ರಿ ಆಯಿತು. ಈಗ ನಮ್ಮ ಕೊನೆಯ ಸೆಕ್ಷನ್ ಬಯಾಲಜಿ. ಇಲ್ಲಿ ನಾವು ಹ್ಯೂಮನ್ ಲೈಫ್ ಸೈಕಲ್ನ ಒಂದು ನ್ಯಾಚುರಲ್ ಪ್ರಾಸೆಸ್ ಬಗ್ಗೆ ತಿಳ್ಕೊಳ್ಳೋಣ.
ಬಯಾಲಜಿಯಲ್ಲಿ ಒಂದು ಇಂಪಾರ್ಟೆಂಟ್ ಕ್ವಶನ್: ಹ್ಯೂಮನ್ ರೀಪ್ರೊಡಕ್ಟಿವ್ ಸಿಸ್ಟಮ್ನಲ್ಲಿ ಓವಮ್ ಅಥವಾ ಅಂಡಾಣು ಫರ್ಟಿಲೈಸ್ ಆಗಿಲ್ಲ ಅಂದ್ರೆ ಏನಾಗುತ್ತೆ?
ಇದು ಒಂದು ಸೈಕ್ಲಿಕ್ ಪ್ರಾಸೆಸ್. ನೋಡಿ, ಪ್ರತಿ ತಿಂಗಳು ಅಂಡಾಣು ಬಿಡುಗಡೆ ಆಗುತ್ತೆ. ಅದು ಸುಮಾರು ಒಂದು ದಿನದವರೆಗೆ ಆಕ್ಟಿವ್ ಆಗಿರುತ್ತೆ. ಈ ಟೈಮ್ನಲ್ಲಿ ಅದು ಫರ್ಟಿಲೈಸ್ ಆಗಿಲ್ಲ ಅಂದ್ರೆ ಭ್ರೂಣಕ್ಕಾಗಿ ಗರ್ಭಾಶಯದಲ್ಲಿ ದಪ್ಪವಾಗಿ ಬೆಳೆದಿದ್ದ ಲೈನಿಂಗ್ಗೆ ಇನ್ನು ಕೆಲಸ ಇರಲ್ಲ. ಸೊ ಆ ಲೈನಿಂಗ್ ನಿಧಾನವಾಗಿ ಬ್ರೇಕ್ ಆಗಕ್ಕೆ ಶುರುವಾಗುತ್ತೆ. ಆಮೇಲೆ ಅದು ಬ್ಲಡ್ ಮತ್ತೆ ಮ್ಯೂಕಸ್ ರೂಪದಲ್ಲಿ ದೇಹದಿಂದ ಹೊರಗೆ ಬರುತ್ತೆ. ಈ ನ್ಯಾಚುರಲ್ ಪ್ರಾಸೆಸ್ಸನ್ನೇ ಮೆನ್ಸ್ಟ್ರುವಲ್ ಸೈಕಲ್ ಅಥವಾ ಋತುಚಕ್ರ ಅಂತ ಕರೆಯೋದು.
ಓಕೆ, ನಾವು ಈಗ ಮೂರು ಸಬ್ಜೆಕ್ಟ್ನ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡಿದ್ವಿ. ಬನ್ನಿ, ಒಂದು ಕ್ವಿಕ್ ರಿಕ್ಯಾಪ್ ಮಾಡೋಣ. ಇದನ್ನ ನೆನ್ಪಿಟ್ಕೊಂಡ್ರೆ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಸೊ ನಾವು ಕಲಿತ ಪ್ರಮುಖ ಅಂಶಗಳು ಯಾವುವು? ಫಿಸಿಕ್ಸ್ನಲ್ಲಿ ಹೈ ರೆಸಿಸ್ಟಿವಿಟಿ ಇದ್ರೆ ಬಲ್ಬ್ ಫಿಲಮೆಂಟ್, ಲೋ ರೆಸಿಸ್ಟಿವಿಟಿ ಇದ್ರೆ ಕರೆಂಟ್ ವೈರ್. ಸಿಂಪಲ್. ಕೆಮಿಸ್ಟ್ರಿಯಲ್ಲಿ ಅಯಾನಿಕ್ ಕಾಂಪೌಂಡ್ಸ್ ಕರಗ್ದಾಗ ಮಾತ್ರ ಕರೆಂಟ್ ಪಾಸ್ ಮಾಡುತ್ತೆ, ಯಾಕಂದ್ರೆ ಆಗ ಅಯಾನ್ಸ್ ಫ್ರೀ ಆಗುತ್ತೆ. ಇನ್ನು ಬಯಾಲಜಿಯಲ್ಲಿ ಅಂಡಾಣು ಫರ್ಟಿಲೈಸ್ ಆಗದೇ ಇದ್ದಾಗ ಯುಟಿರೈನ್ ಲೈನಿಂಗ್ ಶೇಡ್ ಆಗೋದೇ ಮೆನ್ಸ್ಟ್ರುಯೇಷನ್ ಅನ್ನೋದು ಒಂದು ನ್ಯಾಚುರಲ್ ಪ್ರೋಸೆಸ್. ಈ ಮೂರು ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್. ಕೊನೆಯದಾಗಿ ಒಂದು ಮಾತು. ನಾವಿವತ್ತು ಕಲ್ತ ಈ ಸೈಂಟಿಫಿಕ್ ಪ್ರಿನ್ಸಿಪಲ್ಸ್ಗಳು ಬರೀ ಎಕ್ಸಾಮ್ ಪಾಸ್ ಮಾಡೋಕೆ ಅಲ್ಲ. ನಾವು ದಿನ ಬಳಸೋ ಟೆಕ್ನಾಲಜಿಯಿಂದ ಹಿಡಿದು ನಮ್ಮ ದೇಹದೊಳಗೆ ನಡೆಯೋ ಪ್ರೋಸೆಸ್ಗಳವರೆಗೂ ಎಲ್ಲದರ ಹಿಂದೆ ಇದೇ ಸೈನ್ಸ್ ಇದೆ. ಸೊ ಇದರ ಬಗ್ಗೆ ಯೋಚನೆ ಮಾಡಿ, ಸೈನ್ಸನ್ನ ಕಲಿಯೋದನ್ನ ಎಂಜಾಯ್ ಮಾಡಿ. ಎಕ್ಸಾಮ್ಗೆ ಆಲ್ the best.